ಸಿನಿಮಾ ರಿಲೀಸ್ ಆಗ್ತಾ ಇದೆ, ಫೈನಲಿ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಸೊ ಏನು ಹೇಳ್ತೀರಾ ಸಿನಿಮಾ ಬಗ್ಗೆ? ಫೈನಲ್ ಆಗಿ ಲವ್ಲಿ ಪ್ರೇಕ್ಷಕರು ಯಾಕೆ ನೋಡಬೇಕು?
ನೋಡಿ, ಈಗಾಗಲೇ ಹೇಳಿದ್ದೀನಲ್ರಿ, ಇದೊಂದು ಅದ್ಭುತವಾದ ಭಾವನೆಗಳನ್ನು ಹುಟ್ಟು ಹಾಕಿ ಆ ಭಾವನೆಗಳನ್ನು ನಮ್ಮ ಅಂತಃಕರಣಕ್ಕೆ ತಲುಪಿಸಿ ಆ ಒಂದು ಭಾವನಾ ಲೋಕದಲ್ಲಿ ಬಹಳ ದಿವಸಗಳು ತೇಲ್ತಾ ಇರೋ ರೀತಿಯಲ್ಲಿ ಮಾಡುವಂಥ ಸಿನಿಮಾ ಇದು. ಆಮೇಲೆ ಪ್ರತಿಯೊಬ್ಬರನ್ನು ಸಂತೋಷಪಡಿಸುವಂತಹ ವಸ್ತು ವಿಶೇಷ ಇದೆ. ಹಾಗಾಗಿ ಇದು ಎಲ್ಲರೂ ನೋಡಬೇಕಾದ ಚಿತ್ರ. ನೋಡಬೇಕು ಯಾತಕ್ಕೆಂದರೆ ಅನುಭವಕ್ಕೋಸ್ಕರ. ಒಂದು ಒಳ್ಳೆಯ ಚಿತ್ರ ಯಾಕೆ ನೋಡ್ತೀವಿ ಅಂದರೆ ಒಂದು ಒಳ್ಳೆಯ ಅನುಭವಕ್ಕೆ. ಓಕೆ, ಆ ಅನುಭವ ಇದರೊಳಗಿದೆ. ಓಕೆ, ಅದನ್ನು ಪಡ್ಕೋಬೇಕು ನಮ್ಮ ಪ್ರೇಕ್ಷಕರು. ಕನ್ನಡ ಪ್ರೇಕ್ಷಕರು ಅಂತಂದರೆ ಬಹಳ ಪ್ರಬುದ್ಧ ಜೀವಿಗಳು. ಓಕೆ, ಹಿಂದಿನಿಂದಲೂ ಕೂಡ ನಮ್ಮ ನಾನು ಬೇರೆ ಬೇರೆ ಕಾಲಘಟ್ಟದಲ್ಲಿ ಕನ್ನಡ ಚಿತ್ರಗಳ ಸುವರ್ಣ ಯುಗ ನೋಡಿದ್ದೀನಿ ನಾನು. ಸಂಸ್ಕಾರದಿಂದ ಹಿಡಿದು ಘಟಶ್ರಾದ್ದದಿಂದ ಹಿಡಿದು ಅಲ್ಲಿಂದ ಮುಂದೆ ಬಂದಂತಹ ಪ್ಯಾರಲಲ್ ಸಿನಿಮಾ ಮೂಮೆಂಟು, ಅದರ ನಂತರ ಬಂದ ಪುಟ್ಟಣ್ಣ ಕಣಗಾಲಂಥವರ ಫ್ಯಾಮಿಲಿ ಡ್ರಾಮಾಸು, ಆಮೇಲೆ ಮೊನ್ನೆ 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 ಬಂದಂಥ Yash Kantara, K G F ತರಹದ ಸಿನಿಮಾಗಳು ಎಲ್ಲವನ್ನೂ ಕೂಡ ಭಾಳ ಕೂಲಂಕುಷವಾಗಿ ವಿಮರ್ಶಾತ್ಮಕ ದೃಷ್ಟಿಯಿಂದ ನೋಡಿ ಮೆಚ್ಚಿ, ಮೆಚ್ಚದೇ ಇರೋ ಅಂಶಗಳನ್ನು ಕೂಡ ಹೇಳಿಕೊಂಡು ಕನ್ನಡ ಚಿತ್ರರಂಗವನ್ನು ಮೆರೆಸ್ತಾ ಇರೋದು ಅಂದರೆ ಕನ್ನಡದ ಪ್ರಬುದ್ಧ ಪ್ರೇಕ್ಷಕರು. ಓಕೆ, ಆ ಪ್ರೇಕ್ಷಕರು ಮನಸ್ಸನ್ನು ತಣಿಸೋದಕ್ಕೋಸ್ಕರ ಈ ಸಿನಿಮಾ ಮಾಡಿದ್ದೀವಿ ನಾವು ನಿಜವಾಗಿ. ಅದು ಅವ್ರಿಗೆ ತಲುಪಲಿ, ಅವರು ಅದನ್ನು ಅನುಭವಿಸಲಿ, ಓಕೆ, ಅದರ ಸಂತೋಷವನ್ನು ಪಡ್ಕೊಳ್ಳಿ ಅನ್ನೋದು ನನ್ನ ಇಚ್ಛೆ.